20,700.
20,000 ಚೆನ್ನಾಗಿದೆ. Happy birthday to you.
ಯಾವುದೇ ಕಾರಣಕ್ಕೂ ತಿನ್ಬೇಡಿ. ಹೋಗಿ ನಿಧಾನ ಟಿವಿ ಹಾಕಬೇಕು. ಸೇರಿಸಲಿಲ್ಲ ಅಂದ್ರೆ ಎಲ್ಲರೂ ನೋಡಿ ಎಷ್ಟು
Hmm.
Phone mister.
Hi hello, welcome back to my channel. ಇವತ್ತು ಫರ್ನಿಚರ್ಸ್ ನೋಡ್ತಾ ಇದ್ದೀವಿ. ಇವತ್ತು ಫರ್ನಿಚರ್ಸು ಮೈಸೂರಲ್ಲೆಲ್ಲ ನೋಡಾಯಿತು. ಇವಾಗ ಬೆಂಗಳೂರಲ್ಲಿ ಒಂದು ಸಲ ನೋಡೋಣ, ತೊಗೊಳೋದು ಒಂದು ಸಲ ಅಲ್ವಾ, ಹಾಗಾಗಿ ಸುಮಾರು ಕಡೆ ವಿಚಾರಿಸೋಣ, ಒಂದಷ್ಟು ಕಮ್ಮಿ ಆದ್ರೂ ನಮಗೆ ಇನ್ನೊಂದು ಐಟಮ್ ತೊಗೋಬೋದಲ್ಲ ಅಂತ ಹೇಳಿ ಬೆಂಗಳೂರಲ್ಲಿ ಒಂದು ಸಲ ನೋಡೋಣ ಅಂತ ಬೆಂಗ್ಳೂರಿಗೆ ಹೋಗಿದ್ದೀವಿ. ಸ್ವಲ್ಪ ಕಾರ್ಡ್ ಕೊಡಬೇಕಿತ್ತು ಗೃಹ ಪ್ರವೇಶದ್ದು. ಬೆಂಗಳೂರಲ್ಲೂ ಒಂದಷ್ಟು ಕಾರ್ಡ್ ಕೊಟ್ಬಿಟ್ಟು ಅಲ್ಲೊಂದು ಸಲ ನೋಡ್ಕೊಬರೋಣ ಅಂತ ಹೋಗಿದ್ದೀವಿ. ತುಂಬಾ ಚೆನ್ನಾಗಿತ್ತು. ಒಂದು 2-3 ಸ್ಟೋರ್ಗೆ ವಿಸಿಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಕೆಲವೊಂದು ಕಡೆ ಜಾಸ್ತಿ ಇತ್ತು, ಕೆಲವೊಂದು ಕಡೆ ಪರವಾಗಿಲ್ಲ. ಒಟ್ಟಿನಲ್ಲಿ ಬೆಂಗಳೂರಲ್ಲೇ ಫೈನಲ್ ಆಯಿತು ನಮಗೆ ಫರ್ನಿಚರ್ಸು. ಯಾವ ಫರ್ನಿಚರ್ಸು ಅಂತ ನೀವು ಈ ವಿಡಿಯೋದಲ್ಲಿ ಹೇಳಲ್ಲ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನೇ ಸಪ್ರೇಟಾಗಿ ವಿಡಿಯೋ ಮಾಡಿ ಯಾವುದ್ಯಾವ್ದನ್ನು ತರಿಸಿದ್ದೀನಿ ಅಂತ ಹಾಕ್ತೀನಿ. ಇವತ್ತು ಯಾವ್ಯಾವ ಥರ ಡಿಸೈನ್ ಇತ್ತು ಮತ್ತು ಎಷ್ಟು ದುಡ್ಡು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಇವತ್ತಿನ ವ್ಲಾಗಲ್ಲಿ ಇರುತ್ತೆ, ನೋಡ್ತಾ ಇರಿ.
ಬ್ಯಾಕ್ ಸಪೋರ್ಟ್ ಈ ಥರ ರಿಲ್ಯಾಕ್ಸ್ ಮಾಡಿ. 6 ಸೀಟರ್ 78,000 ಕಂಫರ್ಟಬಲ್ ಆಗಿದೆ. ಇದು 6 ಸೀಟರೇ?
ಇದು 6
ಎಷ್ಟು?
91 ಈ ಸರಿ ಇಲ್ಲ ಕೊಡಕ್ಕೆ ಎಷ್ಟು ಕಂಫರ್ಟಬಲ್ ಇದೆ.
1,40,000.
ಎಷ್ಟು?
1 ಲಕ್ಷ.
1,40,000.
ಇಲ್ಲಂತೂ ಒಂದಕ್ಕಿಂತ ಒಂದು ಅದ್ಭುತವಾಗಿತ್ತು, ತುಂಬಾ ಚೆನ್ನಾಗಿತ್ತು, ತುಂಬ ವೆರೈಟೀಸ್ ಇತ್ತು ಮತ್ತು ಒಳ್ಳೆ ಮರದಿಂದ ಮಾಡಿದರು ಮತ್ತು ಕಲೆಕ್ಷನ್ಸು ತುಂಬ ಚೆನ್ನಾಗಿತ್ತು, ಡಿಸೈನ್ಸ್ ಇರ್ಬೋದು, ತುಂಬಾ ಎಲ್ಲವೂ ಚೆನ್ನಾಗಿತ್ತು.
ಅದು ಅಷ್ಟೇ, ಪಕ್ಕದ ಅಷ್ಟೇ ಇರಬೇಕು.
6 ಸೀಟರ್ 1,62,000. ಇದೆ.
ಹೌದು, ಈಗ ವೈಟ್ ಆಗಲ್ಲ, ಮೇಂಟೈನ್ ಮಾಡಿ.
ನ್ಯೂ ಡಿಸೈನ್. ಎಷ್ಟದ ಅಮೌಂಟು ಇದು?
ಯಾವುದು? ಅಮೌಂಟ್
ಅಮೌಂಟ್ ನೋಡಿ ಎಷ್ಟು?
20,700.
20,000. ಚೆನ್ನಾಗಿದೆ.
ಫರ್ನಿಚರ್ಸ್ ಎಲ್ಲ ನೋಡಿ ಸೆಲೆಕ್ಟ್ ಮಾಡಿದ್ದಾಯಿತು. ಅವರೇ ಮನೆಗೆ ಹೋಮ್ ಡೆಲಿವರಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಹೆಂಗಾಗುತ್ತೆ ಅಂತ. ನಾನು ಯಾವ್ಯಾವ್ದನ್ನು ತೊಗೊಂಡೆ, ಎಲ್ಲಿ ತೊಗೊಂಡೆ, ಎಷ್ಟು ಅಮೌಂಟ್ ಆಯಿತು, ವರ್ತಾ ವರ್ತ್ ಇಲ್ವಾ ಅನ್ನೋದನ್ನು ನಿಮ್ಮ ಜೊತೆ ನೆಕ್ಸ್ಟ್ ಮುಂಬರುವ ವೀಡಿಯೋಗಳಲ್ಲಿ ಎಲ್ಲ ವೀಡಿಯೋಗಳನ್ನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನಿವತ್ತು ನಮ್ಮ ತಂಗಿ ಹಸ್ಬೆಂಡು ಬಂದಿದ್ದರು, ಅವ್ರ ಮನೆಗೂ ಇವಾಗ ತಾನೇ ಮನೆಗೆ ಶಿಫ್ಟ್ ಆಗಿದ್ದರು. ಹಾಗಾಗಿ ಕೆಲವೊಂದಷ್ಟು ಐಟಮ್ ಮನೆಗೆ ಬೇಕಿತ್ತು ಅಂತಿದ್ರು, ಮಿರರ್ ಏನೂ ಇರಲಿಲ್ಲ ಅಂತ. ಹಾಗಾಗಿ ಅಲ್ಲೇ ಒಂದು ಮಾಲ್ ಇತ್ತು, ನೋಡೋಣ ಅಂತ ಹೇಳಿ ಮಾಲಲ್ಲೇ ಮಿರರು ಹ್ಯಾಂಗ್ ಮಾಡೋಕ್ಕೆ ಬಟ್ಟೆಗೆ ಅದು ಮತ್ತು ಒಂದಷ್ಟು ಎಲ್ಲ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು ಈ ಸ್ಟೋರಂತೂ. ಮನೆಗೆ ಕಿಚನ್ಗಿರ್ಬೋದು, ಮತ್ತು ಮನೇನ ಆರ್ಗನೈಸ್ ಮಾಡೋದಕ್ಕೆ ಸೋಫ್ ಪೀಸ್ ಇರ್ಬೋದು, ಎಲ್ಲವೂ ತುಂಬಾ ಚೆನ್ನಾಗಿತ್ತು. ಎಲ್ಲನೂ ಒಂದು ರೌಂಡ್ ನೋಡ್ತಾ ಇದ್ದೀವಿ, ಎಲ್ಲ ಚೆನ್ನಾಗಿದೆ. ಅವ್ರ ಮನೆಗೆ ಏನು ಬೇಕೋ ಅದನ್ನೆಲ್ಲ ತಗೋತಾ ಇದ್ದಾರೆ ನೋಡಿ. ಈ ಲಾಗು ತುಂಬಾ, ಇವತ್ತಿನ ವ್ಲಾಗ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ ಅಂತ ಹೇಳ್ತಾ, ಪ್ಲೀಸ್ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಾಚ್ ಮಾಡಿ.
ಅಲ್ಲಿ ಫರ್ನಿಚರ್ಸ್ ತೊಗೊಳಕ್ಕೆ ಹೋಗಿದ್ವಲ್ಲ, ಅಲ್ಲೇ ನಿಯರಲ್ಲಿ ನಮ್ಮ ಅತ್ತೆ ಮಗನ ಮನೆ ಇತ್ತು. ಹಾಗಾಗಿ ಅಲ್ಲೇ ಕಾರ್ಡ್ ಕೊಡೋಣ ಅಂತ ಹೇಳೋದ್ವಿ. ಅವತ್ತೇ ಬರ್ತಡೇ ಆಗಿತ್ತು ಅವ್ರ ವೈಫ್ದು. ಹಾಗಾಗಿ ಕೇಕ್ನು ಸಹ ತೊಗೊಂಡೋಗಿದ್ವಿ. ಅವ್ರು ನಾವು ಬರ್ತೀನಿ ಅಂತ ಹೇಳಿ ಎಷ್ಟು ಒಂದು ಕಾಲು ಗಂಟೆ ಅಷ್ಟೇ ನಾವು ಹೋಗೋದಕ್ಕೂ ಅಷ್ಟಕ್ಕೂ ಟೈಮ್ ಇದ್ದಿದ್ದು. ನಾವು ಹೋಗೋಷ್ಟ್ರೊಳಗೆ ಮಟನ್ ಸಾಂಬಾರು, ಮುದ್ದೆ, ಚಿಲ್ಲಿ ಚಿಕನ್ನು ಫುಲ್ಲು ಎಲ್ಲನೂ ಚೆನ್ನಾಗಿ ಎಷ್ಟು ನೀಟಾಗಿ ಟೇಸ್ಟಿಯಾಗಿ ಮಾಡಿದರು ಅಂದರೆ ತುಂಬ ಚೆನ್ನಾಗಿತ್ತಲ್ವ ರೀ. ತುಂಬ ಚೆನ್ನಾಗಿ ಅದು ಕಾಲು ಗಂಟೆ 20 ನಿಮಿಷದಲ್ಲೆಲ್ಲ ಮಾಡಿದರು. ಊಟ ಮಾಡಿಕೊಂಡು ಸಂಜೆ ಸುಮಾರು ಹೊತ್ತು ಅವ್ರ ಮನೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ನೀವು ಒಂದು ಸಲ ನೋಡಿ. ಆದರೆ ಊಟ ಮಾಡಿರೋದು ಅದೆಲ್ಲ ಲಾಗ್ ಮಾಡೋಕ್ಕಾಗಿಲ್ಲ.
ನನ್ ಲಕ್ಕಿ ಫೋನ್ ಮಾಡಿ ಲೊಕೇಶನ್ ಕೇಳಿದ್ರೆ ಖುಷಿ ಆಗೋಯ್ತು ನನಗೆ. ಬರ್ತಾರೆ ಅಂತ ಆಮೇಲೆ ಅಕ್ಕ ಕಾಲ್ ಮಾಡ್ತಲ್ಲ.
ತಿರ್ಸ್ಬಾರ್ದು ವಯಸ್ಸಾದ. ಹೌದಾ?
ಹಾ.
34?
ಹ್ಮ್. ಆ? ಆ!
ಇಲ್ಲ, ರಿಯಲ್.
ಅಯ್ಯ, ಏ ಅಪ್ಪ, ಹೆಂಗಸ್ ವಯಸ್ಸು ಯಾವತ್ತು ಕೇಳ್ಬಾರ್ದು, ಹೋಗು ಹೋಗ್ತೀನಿ ಹೋಗು.
ಇಲ್ಲ,
ಹೆಂಗು ಸುರೇಶ್ರ ಯಾವತ್ತು ಕೇಳ್ಬಾರ್ಕರ್ರ.
ಕಾರ್ತಿ ನಿಮ್ಮ ಏಜ್ ಅಲ್ವಾ?
ಅವ್ರಿಗೆ ಯಾವತ್ತು ವಯಸ್ಸಾಕಿಲ್ಲ.
ಹ್ಞೂ, ನಂಗೆ 31 ನಿಜ. 92.
ನಾನು 35.
92 ನಂದು, 92.
ಆಯ್ತು ಕಣವ, ಸಮಾಧಾನ.
92ನಾ?
ಸ್ಟಿಲ್ 18 ಕಣವಳು, ಸುಮ್ಮನೆ.
ಏ, 92. ಸುಮ್ಮನೆ ರಂಗೆಲ್ಲ ಹೇಳಲ್ಲ ನಾನು.
ಆಮೇಲೆ ಅಲ್ಲೆಲ್ಲ ಬೆಟಾಲಿಯನ್ ಕೊಡು ಎಲ್ಲ.
ನೋಡಿ, ಇದು ಮುಗೀತಿದ್ದಂಗೆ ಫೋನ್ ಬಂತು ಮನೆಯಿಂದ.
ಕೆ ಆರ್ ನಗರಕ್ಕೆ ಹೋಗಿದ್ದು ಹಾಸ್ಪಿಟಲ್ ಕರ್ಕೊಂಡು ಅಲ್ಲಿ ಡೆಂಗ್ಯೂ ಆಗಿದೆ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು. ಆವಾಗ ನಾವು ಬೆಂಗಳೂರಿಂದ ಅದೊಂದೇ ಮನೆ ಕಾರ್ಡ್ ಕೊಟ್ಟಿದ್ದು. ಆಮೇಲೆ ಹೊರಟು ಬಂದ್ಬಿಟ್ಟು ಬೇರೆಯವ್ರಿಗೆಲ್ಲ ಆಮೇಲೆ ಫೋನ್ ಮಾಡಿದ್ರಾಯಿತು, ಫಸ್ಟು ಪಾಪು ತೋರ್ಸೋಣ ಅಂತ ಹೇಳಿ ಸುಮಾರು ಕಮ್ಮಿ ಆಗಿಬಿಟ್ಟಿತ್ತು. ಅವನು ತಲೆನೋವು ತಲೆನೋವು ಅಂತಲೇ ಇದ್ನಂತೆ, ತಲೆಯೆಲ್ಲ ಕೆಚ್ಕೋತಿದ್ನಂತೆ. ಕೇಳಿದ ತಕ್ಷಣ ನಮಗೆ ಸ್ವಲ್ಪ ಭಯ ಆಯಿತು. ಹಾಗಾಗಿ ಬಂದ್ಬಿಟ್ಟು ಅಷ್ಟರೊಳಗೆ ನಮ್ಮಮ್ಮ ಕರ್ಕೊಬಂದು ಮೈಸೂರಲ್ಲಿ ಐಶ್ವರ್ಯ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದರು. ಆಮೇಲೆ ಅಲ್ಲಿಗೆ ಬಂದ್ವಿ. ಆಮೇಲೆ 2 ದಿನ ಅಲ್ಲೇ ಇದ್ವಿ ಹಾಸ್ಪಿಟಲಲ್ಲಿ. ಎರಡನೇ ದಿನಕ್ಕೆ ಉದ್ಭವ್ಗೆ ತುಂಬ ಪ್ಲೇಟ್ಲೆಟ್ ಕೌಂಟು ಕಮ್ಮಿ ಆಗಿಬಿಡ್ತು, 10,000ಕ್ಕೆ ಬಂದ್ಬಿಡ್ತು. ಆವಾಗ ಡಾಕ್ಟ್ರ್ ಏನಪ್ಪ ಹೇಳಿದ್ರು ಅಂತಂದರೆ, ಮಕ್ಳುಗಳಿಗೆ ICU ವ್ಯವಸ್ಥೆ ಇಲ್ಲ ಈ ಹಾಸ್ಪಿಟಲಲ್ಲಿ, ಹಾಗಾಗಿ ನೀವು ಬೇರೆ ಅಪೋಲೋ ಅಥವಾ ಯಾವುದಾದ್ರೂ ಹಾಸ್ಪಿಟ್ಲಿಗೆ ಹೋಗಿ ಏನಾದರೂ ಆ ಥರ ಬೇಕಾಯಿತು ICU ಅಂತಂದರೆ ಇಲ್ಲಿ ಸಡನ್ನಾಗಿಲ್ಲ ಅಂತ ಹೇಳಿದ್ರು. ನಮ್ಗೆ ಇನ್ನೂ ಭಯ ಸ್ಟಾರ್ಟ್ ಆಯಿತು. ಆವಾಗ ಎಷ್ಟು 7 ಗಂಟೆ ಆಗಿತ್ತು ನೈಟು. ಆವಾಗಲೇ ಅಪೋಲೋಗೆ ಬಂದು ಅಲ್ಲೇ ಅಡ್ಮಿಷನ್ ಮಾಡಿಸ್ತು ಅಪೋಲೋದಲ್ಲಿ. ನಾನು ಸ್ಟಾರ್ಟಿಂಗ್ದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನಾವೇ ಭಯದಲ್ಲಿದ್ದೋ, ಏನಪ್ಪ ಎಂತಪ್ಪ ಅಂತ. ಅದರಲ್ಲಿ ಬೇರೆ 2 ಮಕ್ಕಳು ತೀರೋಗ್ಬಿಟ್ಟಿದ್ದೋ ಸಾಲಿಗ್ರಾಮದಲ್ಲೆಲ್ಲ, ಅದನ್ನೆಲ್ಲ ಕೇಳಿ ಭಯ ಆಗ್ಬಿಟ್ಟಿತ್ತು. ಹಂಗಾಗಿ ನಾನು ಯಾವ ವೀಡಿಯೋನೂ ಮಾಡಿರಲಿಲ್ಲ. ಇದು ಆಲ್ಮೋಸ್ಟ್ ಸ್ವಲ್ಪ ಹುಷಾರಾಗಿದ್ದ, ಡಿಸ್ಚಾರ್ಜ್ ಆಗೋದು ಇನ್ನೊಂದು 2 ದಿನ ಅನ್ನಂಗೆ ನಾನು ವೀಡಿಯೋ ಮಾಡ್ಕೊಂಡಿದ್ದಿದ್ದು. ಆವಾಗ ಬೆಂಗಳೂರಿಂದ ಬಂದು ಹಾಸ್ಪಿಟಲ್ಗೆ ಬಂದು ನೋಡಿ ಇಷ್ಟೆಲ್ಲ ಆಯಿತು.
ಡ್ರಿಪ್ಪು ಡ್ರಿಪ್ ಕಿತ್ತೋಯ್ತದೆ. ಎದ್ದೇಳು ಸುಮ್ಮನೆ.
ಏಳಲ್ಲಿ ವಿಡಿಯೋದಲ್ಲಿ ನನಗೆ ಡೆಂಗ್ಯೂ ಆಗಿತ್ತು. ಹಿಂಗೆಲ್ಲ ಹಣ್ಣು ತಿಂತಿದೆ, ನೀವು ತಿನ್ನಿ, ಯೋಚನೆ ಮಾಡಬೇಡಿ, ಎನರ್ಜಿ ಆಗಿರಿ, ಹುಷಾರೈತಿರಿ ಬೇಗ ಬೇಗ ಅಂತ.
ಯಾವುದೇ ಕಾರಣಕ್ಕೂ ತಿನ್ನಬೇಡಿ.
ಇಲ್ಲೋ ಯಾವುದೇ ಕಾರಣಕ್ಕೂ ತಿನ್ಬೇಡಿ ಅಂತ ನೋಡ್ರಿ. ಹೇಳು ಅದು ಏನು ಹೇಳ್ತೀಯ ಎಲ್ಲರಿಗೂ ಹೇಳು.
ನೋಡಿ, ಡೆಂಗು ಆದರೆ ತಿನ್ನಬೇಡದು, ತಿನ್ನಿಸಬೇಕು.
ಹ್ಞೂ <laughs>
ಒಂದು ಕಿವಿ ತಿನ್ಸಿ ಅಷ್ಟೇ, ಒಂದೇ ತಿನ್ನಬೇಕಾಗಿರೋದು. ಮಿಕ್ಕಿದ್ರೆ ಬೇಡ ಅಂತ ಇಡಬೇಕು.
ಸೊ.
ಹೋಗಿ ನಿಧಾನ ಟಿವಿ ಹಾಕಬೇಕು.
ನಂಗೆ ಬೇಡ ಬೇಡ.
ಎರಡು ಪೀಸ್ ತಿಂದು ಮಡಚಿ ಎಸಿಬೇಕು.
ಇವತ್ತೊಂಚೂರು ಎನರ್ಜಿ ಆಗ್ಬಿಟ್ಟವನೆ.
ತಿನ್ನಕ್ಕಾಗಿಲ್ಲ ಅಂದರೆ ಬೇಕು.
ನಗಾಡ್ಬಾರ್ದು ಸುಮ್ಮನೆ.
ಪಾಪ ತಿನ್ಕೊಂಡಿಲ್ಲ ಎಷ್ಟು ಬೇಕು
ಹೊಡಿತೀನಿ, ನೋಡ್ತೀನಿ.
ಸೇರಿಸಲಿಲ್ಲ ಅಂದರೆ ಎಲ್ಲರೂ ನೋಡಿ ಎಷ್ಟು ಬಿಡಬೇಕು ನೋಡ್ಕೊಂಡಿಲ್ಲ ಅಂದರೆ ಎಲ್ಲರ ಮನೆ ಇದ್ದಾಗ ಎಲ್ಲರೂ ನೋಡ್ಕೊಂಡು ಎಷ್ಟು ಬಿಡಬೇಕು, ಹಿಂಗೆ ಹಂಗೆ ಎಲ್ಲ ಮಾಡಿಸಿ ಎಷ್ಟು ಬೇಕು ಸರಿಯಾ ನೋಡ್ಕೋಬೇಕು.
ಹೊಡಿತೀನಿ. ಸಾಯಂಕಾಲ ಸರಿಯಾಗಿ ತಿನ್ಕಪ್ಪ,
ಸರಿ, ಯಾರಿಗಾದ್ರು ಯೂಟ್ಯೂಬ್ ಬಂದರೆ ಹೇಳಿ ಆಯಿತಾ.
ಸರಿಯಾಗಿ ಹೇಳಪ್ಪ, ಈ ಸರಿಯಾಗಿ ಹೇಳ್ಬೇಕು ಚಿನ್ನು.
ಹಣ್ಣುಗಳು ನೋಡಿ ಹಿಂಗೆ ಹೇಳ್ಬೇಕು.
ತುಟಿ ಎಲ್ಲ ಗಾಯ ಆಗೈತೆ ನೋಡಿ. ಎಲ್ಲಪ್ಪ ತುಟಿ, ತುಟಿ ತೋರ್ಸುವ. ತುಟಿ ಎಲ್ಲ ಗಾಯ ಆಗ್ಬಿಟ್ಟೈತೆ, ಮುಖ ಎಲ್ಲ ಊದ್ಬಿಟ್ಟೈತೆ. ಇವತ್ತು ಸ್ವಲ್ಪ ಎನರ್ಜಿ ಆಗಿದ್ದಾನೆ.
ತಿನ್ನಕ್ಕಾಗಿಲ್ಲ ಅಂದ್ರೆ ಮುತ್ರ ಕೊಡಬೇಕು, ಅದಕ್ಕೆ ಕೊಡ್ತಿದ್ದೀನಿ ನೋಡಿ.
ಹೊಡಿತೀನಿ. ಅವರು ರಗ್ಗೊಳಗಡೆ ಫೋನ್ ನೋಡ್ತಾವ್ರೆ,
ಅದೇ ಅವರು ಮೇಷ್ಟ್ರು, ಫೋನ್ ಮೇಷ್ಟ್ರು.
ರಗ್ ಮುಚ್ಕೊಂಡು.
ತಿನ್ನಕ್ಕಾಗಿಲ್ಲ.
ಇವತ್ತು ತಿಂಡಿ ಕೊಟ್ಟಿದ್ದಾರೆ, ತಿಂಡಿ ತಿಂತಾ ಇದ್ದಾನೆ. ಇಡ್ಲಿ ಮತ್ತು ದೋಸೆ ಬಂದಿತ್ತು. ಇವನು ಈ ಥರ ತಿಂದು ಆಲ್ರೆಡಿ ಒಂದು ವಾರ ಆಗೋಗ್ಬಿಟ್ಟಿತ್ತು. ಡೆಂಗ್ಯೂಗೆ ಹೊಟ್ಟೆ ನೋವು ಬರುತ್ತಂತೆ, ಮತ್ತು ತಲೆನೋವು, ವಿಪರೀತ ತಲೆನೋವು ಬರುತ್ತಂತೆ. ಜ್ವರ ಒಂದಿನ ಎರಡು ದಿನ ಅಷ್ಟೇ ಅಂತ ಇರೋದು, ಅದಾದಮೇಲೆ ಜ್ವರ ಹೊರಟೋಗ್ಬಿಡುತ್ತಂತೆ. ಜ್ವರ 2 ಡೇಸ್ ಅಷ್ಟೇ ಅಂತ ಇರೋದು. ರೆಗ್ಯುಲರಾಗಿ ಸ್ವಲ್ಪ ಹೊಟ್ಟೆ ನೋವು ತಲೆನೋವು ಇರುತ್ತಂತೆ. ಇದು ಡೆಂಗ್ಯೂ ಸಿಮ್ಟಮ್ಸ್ ಅಂತೆ. ಇದು ಉದ್ದುಗಿತ್ತು, ತಲೆ ತಲೆನೇ ಕೆಚ್ಕೊಳ್ಳೋನು, ಹೊಟ್ಟೆ ನೋವೆಲ್ಲ ಇತ್ತು. ನಮಗೆ ಬೇರೆದಲ್ಲಿ ತೋರಿಸ್ತಾ ಇದ್ವಿ, ಅಲ್ಲಿ ಟೈಫಾಯ್ಡ್ ಅಂತ ಹೇಳಿದರು. ನಾವು ಟೈಫಾಯ್ಡ್ ಅಂತೇಳಿ ಮನೇಲೇ ಕುತ್ಕೊಂಡಿದ್ದಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ. ದೇವ್ರ ದಯೆಯಿಂದ ಏನೂ ಆಗದೆ ಇರೋ ರೀತಿ ಉದ್ಭವ್ ಹುಷಾರಾದ, ಅದೇ ನಮ್ಗೆ ಖುಷಿ. ಇವತ್ತು ಕೊನೆ ದಿನ. ಇವತ್ತು ನಿನ್ನೆ 30,000 ಇತ್ತು, ಇವತ್ತು ಏನಾದರೂ ಜಾಸ್ತಿ ಆಗಿದ್ದರೆ ಇವತ್ತು ಮನೆಗೆ ಕಳಿಸ್ಕೊಡ್ತೀನಿ ಅಂತೇಳಿ ಇವತ್ತು ಬ್ಲಡ್ ಟೆಸ್ಟ್ಗೆ ಅಂದ್ಬಿಟ್ಟು ಬ್ಲಡ್ ತಗೋತಾ ಇದ್ದಾರೆ. ದಿನ ಬ್ಲಡ್ ಬರೋರು, ಬ್ಲಡ್ ತೆಗೆಯೋರು ಹೋಗೋರು. ನೋಡಿ ನೋಡಿ ನನಗಂತೂ ಯಪ್ಪ ಎಷ್ಟು ಬೇಗ ಹುಷಾರಾಗಿ ಮನೆ ಕರ್ಕೊಂಡು ಹೋಗ್ಬಿಡ್ತೀವೋ, ಮನೇಲಿ ಏನಾದರೂ ಸರಿ ತಿನ್ನಿಸ್ಬಿಟ್ಟು ಹುಷಾರು ಮಾಡಿಬಿಡೋಣ ಅನ್ನಂಗೆ ಆಗ್ಬಿಟ್ಟಿತ್ತು. ವಾಮಿಟೆಲ್ಲ ಮಾಡ್ತಿದ್ದ, ಆಮೇಲೆ ಊಟ ತಿಂತಿರಲಿಲ್ಲ. ನೋಡಿ ಇವತ್ತು ಡಿಸ್ಚಾರ್ಜ್ ಅಂತ ಹೇಳಿ 1 ಲಕ್ಷ ಆಗಿತ್ತು, ಹಂಗಾಗಿ ಡಿಸ್ಚಾರ್ಜ್ಗೆ ಬರೆದಿದ್ದಾರೆ ಡಾಕ್ಟರು. ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆಗಿದ್ದಲ್ಲಿ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಫರ್ನಿಚರ್ಸ್ ಎಲ್ಲಿ ತೊಗೊಂಡೆ, ಎಷ್ಟು ಅಮೌಂಟ್ ಆಯಿತು, ಯಾವ್ದ್ಯಾವ್ದು ತೊಗೊಂಡೆ ಅನ್ನೋದನ್ನೆಲ್ಲ ಇನ್ನು ಮುಂಬರುವ ವೀಡಿಯೋಗಳಲ್ಲಿ ಗೃಹ ಪ್ರವೇಶದ್ದು ಇನ್ನೂ ಸಾಕಷ್ಟು ಶಾಪಿಂಗ್ಸ್ದೆಲ್ಲ ಲಾಗ್ಸ್ ಬರುತ್ತೆ. ಯಾವ ಲಾಗ್ಸ್ನು ಮಿಕ್ಸ್ ಮಾಡದೆ ನೋಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you, bye bye, keep smiling.